ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಈ ಒಂದು ಪ್ರಚಲಿತ ಘಟನೆಗಳು ಮತ್ತು ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಹಂಡ್ರೆಡ್ ಪರ್ಸೆಂಟ್ ಹಸಿರು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಸಾಧಿಸಲು ಭಾರತದ ಯಾವ ರಾಜ್ಯವು ಇತ್ತೀಚೆಗೆ ಇನ್ನೂರು ಎಲೆಕ್ಟ್ರಿಕ್ ಬಸ್ಗಳನ್ನು ಆರಂಭಿಸಿತು? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ, ಅಸ್ಸಾಂ ರಾಜ್ಯ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ತನ್ನ ಚಿರಂಜೀವಿ ಆರೋಗ್ಯ ವಿಮಾ ಯೋಜನೆಯನ್ನು ಆಯುಷ್ಮಾನ್ ಭಾರತ್ನೊಂದಿಗೆ ಸಂಯೋಜಿಸಲು ಪ್ರಸ್ತಾಪಿಸುತ್ತಿದೆ? ಸರಿಯಾದ ಉತ್ತರ ರಾಜಸ್ಥಾನ ರಾಜ್ಯ, ರಾಜಸ್ಥಾನ ರಾಜ್ಯ. ಮೂರನೇ ಪ್ರಶ್ನೆ, ವಿಶ್ವ ಬ್ರೈಲ್ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಜನವರಿ ನಾಲ್ಕು, ಜನವರಿ ನಾಲ್ಕು ವಿದ್ಯಾರ್ಥಿಗಳೇ. ನೋಡಿ, ನಂತರ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಧಾರವಾಡ ಮತ್ತು ಬೆಂಗಳೂರಿನ ಪ್ರಸಿದ್ಧ ಕೇಂದ್ರಗಳಲ್ಲಿ ಎಲ್ಲಾ ಪುಸ್ತಕಗಳು ದೊರೆತೈತೆ, ಎಲ್ಲ ಆನ್ಲೈನ್ ದೊರೆತೈತೆ ಮತ್ತು ಎಲ್ಲಾ ಜಿಲ್ಲೆಗಳಲ್ಲಿ ದೊರೆತೈತೆ ವಿದ್ಯಾರ್ಥಿಗಳೇ. ಎಲ್ಲೆಲ್ಲಿ ದೊರೆಯುತ್ತೆ ಎಲ್ಲಾ ಜಿಲ್ಲೆಗಳಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಪರ್ಟಿಕ್ಯುಲರ್ ಗೊತ್ತಿರೋದು ಧಾರವಾಡ, ಬೆಂಗಳೂರು. ಎಲ್ಲಾ ಕಡೆ ಬಂದಿದೆ, ಸರ್ಕ್ಯೂಟ್ ಆಗಿದೆ, ಕೇಳಿ ಪಡೆಯುವ ವಿದ್ಯಾರ್ಥಿಗಳೇ. ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಕೆ ಎಸ್ ಮೈನ್ಸ್ ವರ್ಗು, ಪಿ ಸಿ ಇಂದ ಕೆ ಎಸ್ ಮೈನ್ಸ್ ವರ್ಗು ಆಗುವಂತ ಒಂದು ಪುಸ್ತಕ ಅಂದ್ರೆ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ. ನೀವು ಕೊಳ್ಬೇಕಾದ್ರೆ ಒಳಗಡೆ ವಿಚಾರವನ್ನು ನೋಡಿಕೊಳ್ಳಿ. ಇದೇ ಬುಕ್ ಅಂತಲ್ಲ ವಿದ್ಯಾರ್ಥಿ, ಯಾವುದೇ ಬುಕ್ ಅನ್ನ ತಗೊಳ್ಳಿ ನೀವು, ಒಳಗಡೆ ಒಳ್ಳೆ ವಿಚಾರ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ತಗೊಂಬೇಡಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ರಸ್ತೆ ಸುರಕ್ಷತೆಗಾಗಿ ಮ್ಯಾಪ್ಲಸ್ ಅಪ್ಲಿಕೇಶನ್ ಬಳಸಿಕೊಂಡು ಎಲ್ಲಾ ಏಳ್ನೂರ ಎಂಬತ್ನಾಲ್ಕು ಅಪಘಾತ ಪೀಡಿತ ಸೈಟ್ಗಳನ್ನು ನಕ್ಷೆ ಮಾಡಿದ ಮೊದಲ ಭಾರತೀಯ ರಾಜ್ಯ ಯಾವುದು? ಸರಿಯಾದ ಉತ್ತರ ಪಂಜಾಬ್, ಪಂಜಾಬ್. ಐದನೇ ಪ್ರಶ್ನೆ, ಕನ್ನಡ ಮತ್ತು ಸಂಸ್ಕೃತ ಎರಡರಲ್ಲೂ ಬರೆಯಲಾದ ಹತ್ತನೇ ಶತಮಾನದ ಶಾಸನವು ಯಾವ ಭಾರತೀಯ ರಾಜ್ಯದಲ್ಲಿ ಕಂಡುಬಂದಿದೆ? ಸರಿಯಾದ ಉತ್ತರ ಗೋವಾ ರಾಜ್ಯದಲ್ಲಿ, ಗೋವಾ ರಾಜ್ಯದಲ್ಲಿ. ಆರನೇ ಪ್ರಶ್ನೆ, ಭಾರತೀಯ ಭಾಷೆಗಳಿಗೆ ನೀಡಿದ ಮಹತ್ವದ ಕೊಡುಗೆಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕುವೆಂಪು ರಾಷ್ಟ್ರೀಯ ಪುರಸ್ಕಾರವನ್ನು ಯಾರಿಗೆ ನೀಡಲಾಗಿದೆ? ಸರಿಯಾದ ಉತ್ತರ ಶೀರ್ಷೇಂದು ಮುಖೋಪಾಧ್ಯಾಯ, ಶೀರ್ಷೇಂದು ಮುಖೋಪಾಧ್ಯಾಯರವರಿಗೆ ನೀಡಲಾಗಿದೆ. ಏಳನೇ ಪ್ರಶ್ನೆ, ಭೂವಿಜ್ಞಾನ ಸಚಿವಾಲಯದ ಅಡಿಯಲ್ಲಿ ಪ್ರಾರಂಭಿಸಲಾದ ಸಮಗ್ರ ಯೋಜನೆ ಹೆಸರೇನು? ಸರಿಯಾದ ಉತ್ತರ ಪೃಥ್ವಿ, ಪೃಥ್ವಿ. ಎಂಟನೇ ಪ್ರಶ್ನೆ, ಜಾಗತಿಕ ಪ್ರೇಕ್ಷಕರಿಗೆ ಭಾರತೀಯ ಸರಕುಗಳನ್ನು ಪ್ರದರ್ಶಿಸಲು ಮತ್ತು ಸಂಗ್ರಹಿಸಲು ಮೀಸಲಾದ ವ್ಯಾಪಾರ ವಲಯವಾದ ಭಾರತ್ ಪಾರ್ಕ್ ಎಲ್ಲಿ ಸ್ಥಾಪಿಸಲು ಭಾರತ ಸರ್ಕಾರ ಯೋಜಿಸಿದೆ? ಸರಿಯಾದ ಉತ್ತರ U A E, U A E, U A ಇಯಲ್ಲಿ. ಒಂಬತ್ತನೇ ಪ್ರಶ್ನೆ, ಯಾವ ದೇಶವು ಮೊದಲ ಬಾರಿಗೆ ಶಾಲೆಗಳಲ್ಲಿ ತನ್ನ ಪಠ್ಯಕ್ರಮದಲ್ಲಿ ಹಿಂದಿಯನ್ನು ವಿಶ್ವಭಾಷೆಯಾಗಿ ಸೇರಿಸಿದೆ? ಸರಿಯಾದ ಉತ್ತರ Silicon Valley U S A, Silicon Valley U S A ನಲ್ಲಿ ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ವಿಶ್ವದ ಮೊದಲ ಮೆಲಾನಿಸ್ಟಿಕ್ ಟೈಗರ್ ಸಫಾರಿ ಭಾರತದ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ಮಯೂರ್ಭಂಜ್, ಮಯೂರ್ಭಂಜ್ ಒಡಿಶಾ. ಹನ್ನೊಂದನೇ ಪ್ರಶ್ನೆ, ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸ್ಥಾನವನ್ನು ಪಡೆದುಕೊಂಡಿದೆ. ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಅಯೋಧ್ಯೆ, ಉತ್ತರ ಪ್ರದೇಶ. ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿದೆ. ಹನ್ನೆರಡನೇ ಪ್ರಶ್ನೆ, ಇತ್ತೀಚೆಗೆ ಒಂಬತ್ತನೇ ಪಕ್ಕೆ ಪಗ ಹಾರ್ನ್ಬಿಲ್ ಫೆಸ್ಟಿವಲ್ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶದಲ್ಲಿ. ನಂತರ ಹದಿಮೂರನೇ ಪ್ರಶ್ನೆ, ಆಸ್ಟ್ರೇಲಿಯನ್ ಓಪನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸರಿ ಉತ್ತರ ಜಾನಿ ಸಿನ್ನರ್, ಇಟಲಿಯವರು. ಜಾನಿ ಸಿನ್ನರ್ ಇಟಲಿಯವರು. ಹದಿನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಮೂವತ್ನಾಲ್ಕನೇ ನ್ಯಾಯಾಧೀಶರಾಗಿ ಯಾರು ನೇಮಕಗೊಂಡಿದ್ದಾರೆ? ಸರಿಯಾದ ಉತ್ತರ ನ್ಯಾಯಮೂರ್ತಿ ಪ್ರಸನ್ನ ಬಿ ವರಾಳೆ, ನ್ಯಾಯಮೂರ್ತಿ ಪ್ರಸನ್ನ ಬಿ ವರಾಳೆಯವರು. ಹದಿನೈದನೇ ಪ್ರಶ್ನೆ, ಮೊದಲ ಬಾರಿಗೆ ಕಚ್ಚಾ ತೈಲವನ್ನು ಖರೀದಿಸಲು ಭಾರತವು ಯಾವ ದೇಶದೊಂದಿಗೆ ರೂಪಾಯಿಯಲ್ಲಿ ಪಾವತಿ ಮಾಡಿದೆ? ಸರಿಯಾದ ಉತ್ತರ U A E, U A E. ಹದಿನಾರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಕಸ್ಟಮ್ಸ್ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಜನವರಿ ಇಪ್ಪತ್ತಾರು. ನೋಡಿ, ಜನವರಿ ಇಪ್ಪತ್ತಾರು ವಿದ್ಯಾರ್ಥಿಗಳೇ. ನೋಡಿ, ಜನವರಿ ಇಪ್ಪತ್ತಾರು ಅಂದಾಗ ನಮಗೆ ಮತ್ತೊಂದು ನೆನಪಾಗ್ತದೆ ನಮ್ಮ ಗಣರಾಜ್ಯೋತ್ಸವ ವಿದ್ಯಾರ್ಥಿಗಳು. ಈಗ ಎರಡು ಒಂದೇ ದಿನ ಆಗಿರುವಂತದ್ದು. ಹೀಗೆ ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೇನೆ ವಿದ್ಯಾರ್ಥಿಗಳೇ. ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.